Hello friends, welcome back to my channel. ಇವತ್ತು ನೋಡ್ತಾ ಇದ್ದೀರ ನೀವೇ ಇಷ್ಟು ಸ್ವೀಟ್ ಆ್ಯಂಡ್ ಸ್ಪೆಷಲ್ ಟೇಸ್ಟ್ ಕೊಡುವಂಥ ಒಂದು Hotel style bisibele ಬಾತ್ನ ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಹೇಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ, ಅಂದರೆ ನಿಮ್ಗೆ ಕರೆಕ್ಟ್ ಮೆಥಡ್ ಗೊತ್ತಾಗ್ತದೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದದಂತ, ನೋಡಿದ್ರೇ ಬಾಯಲ್ಲಿ ನೀರು ಬರತ್ತವು, ಅಷ್ಟು ಟೇಸ್ಟಿಯಾಗಿರ್ತದೆ ಕೂಡ. ಬನ್ನಿ ಇದನ್ನ ಹೇಗೆ ಮಾಡೋದಂತೇಳಿ ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಂತ. ಫಸ್ಟಿಗೆ ನಾ ಇಲ್ಲೇ ಒಂದು ಸಣ್ಣ ಕುಕ್ಕರ್ ಒಳಗೆ ಒಂದು ಗ್ಲಾಸ್ ಅಷ್ಟೇ ಅಕ್ಕಿ ಹಾಕ್ಕೊಂಡಿನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತಿರಲ್ಲ ಅದ್ರ ಮೇಲೆ ಡಿಪೆಂಡ್. ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಸೇಮ್ ಮೆಜರ್ಮೆಂಟ್ ಒಳಗೆ ಬೇಳೆ ಹಾಕ್ಕೊಂಡಿನಿ, ತೊಗರಿಬೇಳೆ. ಇದನ್ನ ಸ್ವಚ್ಛಗೆ ಒಂದು ಎರಡು ಸಲ ತೊಳೆದ್ಬಿಟ್ಟು ಇದಕ್ಕೆ ಒಂದು 3 ಗ್ಲಾಸಷ್ಟು ನೀರು ಹಾಕ್ಕೊಂಡಿನಿ. ಇದಕ್ಕೆ ತರಕಾರಿ ಹಾಕೊಳ್ಳೋಣ ಅಂತ. ಫಸ್ಟಿಗೆ ಕ್ಯಾರೆಟ್, ಆಮೇಲೆ 1 ಕಪ್ ಬೀನ್ಸ್, 1 ಕಪ್ ಬಟಾಟಿ ಅಂದರೆ ಪೊಟ್ಯಾಟೊ ಆಲೂಗಡ್ಡೆ, ಆಮೇಲೆ 1 ಕಪ್ ಬಟಾಣಿ ರೀ. ಒಂದು ಸ್ವಲ್ಪ 1-2 ತಾಸು ನೆನೆಸಿಟ್ಕೊಂಡಿದ್ದೆ ನಾನು. ಅಂದ್ರೆ ಇದನ್ನ ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಬಿಟ್ಟು 2 ಸೀಟಿ ಹೊಡೆಸಿ ಇಟ್ಕೋರಿ ಅದನ್ನ. ಈಗ ಮತ್ತೆ ಇನ್ನೊಂದು ಕುಕ್ಕರ್ ಇಟ್ಕೊಂಡಿನಿ ನಾನು ಈ ಕಡೆ ಒಲೆ ಮೇಲೆ ಇಟ್ಕೊಂಡ್ಬಿಟ್ಟು ಅದಕ್ಕೆ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ ರೀ. ಅದಾದಮೇಲೆ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೀನಿ. ತುಪ್ಪ ಬೇಕಂದರೆ ನೀವು ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಚೆನ್ನಾಗಿ ಟೇಸ್ಟ್ ಬರ್ಬೇಕಂತಂದ್ರೆ ನೀವು ತುಪ್ಪ ಹಾಕಲೇಬೇಕು. ಓಕೆ, ಈಗ ಇದನ್ನ ಅದಾದಮೇಲೆ ಜೀರಿಗೆ ಸಾಸಿವೆ ಹಾಕ್ಕೊಂಡೀನಿ. ಅದಾದಮೇಲೆ ಒಂದು ಚಕ್ರ ಮಗ್ಗಿ ಹಾಕ್ಕೊಂಡೀನಿ, 2 ಫ್ಲವರ್, 2 ಲವಂಗ, ಒಂದು 4ರಿಂದ 5 ಕರಿಮೆಣಸು ರೀ. ಕಾಳು ಮೆಣಸು ಇರ್ತಾವಲ್ಲ ಅದನ್ನ ಕುಟ್ಟಿ ಪುಡಿ ಮಾಡೋ ಅವಶ್ಯಕತೆ ಏನಿಲ್ಲ, ಹಂಗೆ ಪೂರ್ತಿನೇ ಹಾಕೋಬೋದು. ಅದಾದಮೇಲೆ ಒಂದು ಹಸಿಮೆಣಸಿನಕಾಯಿ ಹಾಕ್ಕೊಂಡೀನಿ, ಮತ್ತು ದೊಡ್ಡ ಸೈಜ್ದು ಒಂದು ಈರುಳ್ಳಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಈಗ ಎಣ್ಣೆ ಒಳಗನ. ಫಸ್ಟ್ ನಾನು ಬೇಯಿಸ್ಬೇಕಾದ್ರೆ ಟೊಮೆಟೊ ಹಾಕಿಲ್ಲ ರೀ, ಅದೆಲ್ಲ ಪೂರ್ತಿ ಸ್ಮ್ಯಾಶ್ ಆಗುತ್ತೆ ಅಂತೇಳ್ಬಿಟ್ಟು ಹಾಕಿರಲಿಲ್ಲ. ಈಗ ಇದು ಒಗ್ಗರಣೆಗೆ ಹಾಕ್ಕೊಳಕತ್ತೀನಿ ನಾನು ಟೊಮೆಟೊ. ಪೂರ್ತಿ ವಿಡಿಯೋ ನೋಡಿರಿ, ಹಂಗಂದ್ರೆ ನಿಮ್ಗೆ ಕರೆಕ್ಟ್ ಮೆಥಡ್ ಗೊತ್ತಾಗ್ತದೆ ಏನೇನು ಹಾಕ್ಬೇಕಂತೇಳಿ, ಹೋಟೆಲ್ ಸ್ಟೈಲ್ ಬರ್ಬೇಕಂತಂದ್ರೆ. ಓಕೆ, ಇದನ್ನು ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಕರ್ಬೇವು ಸೊಪ್ಪು ಹಾಕ್ಕೊಂಡಿನಿ. ಹಾಕ್ಕೊಂಡು ಚೆನ್ನಾಗಿ ಇದನ್ನ ಮತ್ತೆ 1-2 ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ. ಇದಾದಮೇಲೆ ನಾನು ಒಂದು ಸಾಚೆಟ್ನಷ್ಟು 10 ರೂಪಾಯ್ದು ಒಂದು ಪಾಕೆಟ್ ಇರ್ತದಲ್ಲ, ಅದ್ರಾಗ ಒಂದು ಸಾಚೆಟಷ್ಟು ಬಿಸಿಬೇಳೆಬಾತ್ ಪೌಡ್ರ್ ಹಾಕ್ಕೊಂಡಿನಿ, 1 ಸ್ಪೂನಷ್ಟು ಗರಂ ಮಸಾಲ ಈಗ ಸೈಡ್ ಹಾಕ್ಕೊಂಡಿನಿ ನೋಡ್ರಿ ಆ ಕಡೆ. ಅದಾದಮೇಲೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಇದನ್ನು 1.5 ಸ್ಪೂನಷ್ಟು ಹಾಕ್ಕೊಂಡಿನಿ. ಇದೇನು ಖಾರ ಇರೋದಿಲ್ಲ, ಅದಕ್ಕೆ ಮತ್ತೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕ್ಕೊಂಡೀನಿ ರೀ, ನೋಡ್ತಿರ್ಬೋದು ನೀವು. ಓಕೆ, ಈಗ ಮತ್ತೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, 1 ಸ್ಪೂನಷ್ಟು ಅರಿಶಿನ ಪುಡಿ. ಓಕೆ, ಇಷ್ಟನ್ನು ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ. ಇದು ಖಾರದ್ದೆಲ್ಲ ಒಂಚೂರು ಘಾಟ್ ಹೋಗಲಿ, ಮಸಾಲೆದು ಐಟಮ್ಸ್ದೆಲ್ಲ. ಒಂದು 5 ನಿಮಿಷ ಆದಮೇಲೆ ಹುಣಸೆಹಣ್ಣು ಹುಳಿ ಹಾಕೋರಿ. ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡು ನಾನು ಮೊದಲೇ ನೆನೆಸಿಟ್ಕೊಂಡಿದ್ದೆ. ಈಗ ಅದನ್ನ ಹುಳಿ ಹಿಂಡ್ಕೊಳಕತ್ತೀನಿ ನೋಡಿರಿ. ಈ ಕಡೆ ಇದು ಅನ್ನ ಮತ್ತು ತರಕಾರಿ ಎಲ್ಲ ಚೆನ್ನಾಗಿ ಬೆಂದಾವು, ನೋಡ್ತಿರ್ಬೋದು ನೀವು, ಪರ್ಫೆಕ್ಟಾಗಿ ಬಂದಾವ್ರಿ ಇವು. 2 ಸೀಟಿ ಹೊಡ್ಸ್ಕೊಂಡ್ರೆ ಸಾಕ್ರಿ ನೀವು ಅಷ್ಟೇ, ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟು. ಈಗ ನೋಡಿರಿ ಕರೆಕ್ಟಾಗಿ ಬೆಂದಾವು ಇವು. ಸ್ವಲ್ಪ ಬಿಸಿ ಇರೋದ್ರಿಂದ ನಂಗೆ ನೋಡೋಕ್ಕಾಗಲಿಲ್ಲ. ಇದನ್ನ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊರಿ, ಎಲ್ಲ ವೆಜಿಟೇಬಲ್ಸನ್ನು ಕೂಡ ಎಲ್ಲ ಕಡೆ ಹರಡ್ಕೊಲಿ. ಫ್ರೆಂಡ್ಸ್, ಇವು ಈ ಬಿಸಿಬೇಳೆಬಾತ್ ಯಾರಿಗೂ ಇಷ್ಟ ಆಗಲ್ಲ ಅನ್ನೋಂಗೆ ಇಲ್ಲರಿ. ಈ ಕಡೆ ಒಗ್ಗರಣೆ ಹಾಕಿದ್ನೆಲ್ಲ ಅದು ಕುದಿಯಾಕತೈತೆ ನೋಡಿರಿ ಇಷ್ಟ ಹಿಂಗೆ ಮಸಾಲೆ. ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋತೇನೆ ರೀ. ಕೊತ್ತಂಬರಿ ಸೊಪ್ಪು ಫಸ್ಟಿಗೆ ನಾವು ಹಾಕಿಬಿಟ್ರೆ ಏನಾಗುತ್ತದ, ಅದು ಎಲ್ಲ ಈಗ ಗ್ರೀನ್ನೆಸ್ ಎಲ್ಲ ಹೋಗ್ಬಿಡ್ತದೆ ರೀ. ಅದು ಒಂಥರ ಸೀದೋದಾಗತ್ತೆ, ಕಪ್ಪು ಕಪ್ಪು ಆಗ್ಬಿಡ್ತದೆ. ಅವಾಗ ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕೀನಿ. ಇದಕ್ಕೆ ಒಂದು 4 ಗ್ಲಾಸಷ್ಟು ನೀರು ಹಾಕ್ಕೊಳಕತ್ತೀನಿ ರೀ ನಾನು. ಇದು ನೀವು ಹೋಟೆಲ್ ಥರ ಹೊರಗೆಲ್ಲ ತಿಂತಿರಲ್ಲ, ಅದು ಟೇಸ್ಟ್ ಬರ್ಬೇಕಂತಂದ್ರೆ ಇದು ಮೆಜರ್ಮೆಂಟ್ ಒಳಗೆ ಕರೆಕ್ಟಾಗಿ ಮಾಡ್ಬೇಕು ರೀ ನೀವು, ಅಂದ್ರೆ ಅದು ಚಲೋ ಬರ್ತದೆ ರೀ. ಓಕೆ, ಸ್ವಲ್ಪ ಉಪ್ಪು ಆಮೇಲೆ ಒಂಚೂರು ಬೆಲ್ಲ ಹಾಕಿಬಿಟ್ಟು ಇದನ್ನ ಕುದಿಯಾಕಿಟ್ಟು ನೋಡಿರಿ. ಈಗ ಹೆಸರು ಕುದಿ ಬಂದೈತಿ. ಈಗ ಈ ಕುದಿ ಬಂದಾಗ ಈಗ ಮಾಡಿ ರೈಸ್ ಏನು ಮಾಡಿಟ್ಕೊಂಡಿರ್ತೀವಲ್ಲ ನಾವು ಆವಾಗಲೇ, ಆ ರೈಸ್ನ ಹಾಕೋಬೇಕ್ರಿ. ನಿಮ್ಗೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಅಂತಂತಂದ್ರೆ ನೀವು ಅನ್ನ ತೆಗ್ದಿಟ್ಕೋಬೋದು, ಮತ್ತು ಆಮೇಲೆ ಕಲಸ್ಕೊಳಕ್ಕೆ ಬರ್ತೈತಿ. ಫಸ್ಟಿಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಇದನ್ನ ತಿಕ್ನೆಸ್ ನೋಡ್ಕೊರಿ ನೀವು. ನಾನು ತೋರಿಸಿದ ಮೆಜರ್ಮೆಂಟಿಗೆ ಇದು ಕರೆಕ್ಟಾಗಿ ಆಗೈತ್ರಿ ಇಷ್ಟನ. ಓಕೆ ಫ್ರೆಂಡ್ಸ್, ಈಗ ಬಿಸಿಬೇಳೆಬಾತ್ ಒಂದು 2 ನಿಮಿಷ ಕುದಿಸ್ಬಿಟ್ಟು ನೀವು ಸ್ಟವ್ ಆಫ್ ಮಾಡಿಬಿಡ್ರಿ. ಈಗ ರೆಡಿ ಆಗೈತ್ರಿ ಬಿಸಿ ಬಿಸಿ ಬಿಸಿಬೇಳೆಬಾತ್. ನೋಡ್ತಿರ್ಬೋದು ನೀವು, ಸೂಪರ್ ಅಂದ್ರೆ ಸೂಪರ್ ಆಗಿರ್ತದೆ ರೀ. ಇದ್ರ ಮೇಲೆ 1-2 ಸ್ಪೂನಷ್ಟು ಬಿಸಿ ತುಪ್ಪ ಹಾಕೊಂಡ್ಬಿಟ್ಟು, ಇದೇನು ಖಾರ ಬೂಂದಿ ಅಂತ ಕರಿತೀವಲ್ಲ ರೀ, ಅವು ಕಾಳು ಹಾಕ್ಕೊಂಡು ತಿಂದ್ರೆ ಒಂಥರ ಸ್ವರ್ಗ ಅಂತಲೇ ಹೇಳ್ಬೋದು ರೀ. ನೀವು ಒಂದ್ಸಲ ಖಂಡಿತ ಮನ್ಯಾಗ ಟ್ರೈ ಮಾಡಿರಿ. ಓಕೆ, ಇದು ನೋಡಿರಿ ಈಗ ಇಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ಹಾಕೊಂಡ್ಬಿಟ್ಟು ಮೇಲೆ 1-2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಖಾರ ಬೂಂದಿ ಅಂತ ಹಗಳೆ ಏನು ಕರೆದ್ನೆಲ್ಲ ನಾನು ಖಾರದ, ಅವನ್ನ ಈ ಟೈಪ ಮ್ಯಾಲಾರ ಹಾಕ್ಕೋಬೋದು, ಇಲ್ಲಿ ಸೈಡ್ಕರ ಹಾಕ್ಕೋಬೋದು. ಹಾಕ್ಕೊಂಡು ಅದ್ರ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಒಂಥರ super taste, same to same ಹೋಟೆಲ್ದಾಗ ಹೆಂಗಿರ್ತದೆ ಹಂಗೆ ಆಗಿರ್ತದೆ ರೀ. ಖಂಡಿತ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡಿರಿ, ನೀವು ಇಷ್ಟಪಟ್ಟು ತಿಂತೀರಿ. ನಂಗೆ ಆಮೇಲೆ ಕಮೆಂಟ್ ಕೂಡ ಮಾಡ್ತೀರಿ. Okay, thank you for watching.